ಎಲ್ಲಾ ಸ್ಪರ್ಧೆಯನ್ನ ಮುಗಿಸಾಕಿ ಒಂದೇ ವಿಮಾನಯಾನ ಸಂಸ್ಥೆ ಭಾರತದ ವಾಯುಯಾನದ ಅರವತ್ತೈದು ಪರ್ಸೆಂಟ್ ಅನ್ನ ಹೇಗೆ ತನ್ನದಾಗಿಸ್ಕೊಳ್ತು? ಆ ವಿಮಾನಯಾನ ಸಂಸ್ಥೆ ಹೇಗೆ ಇಡೀ ದೇಶವನ್ನ ಇಡೀ ವಾರ ಎಲ್ಲ ತನ್ನ ಮರ್ಜಿಯಲ್ಲಿ ಹಿಡಿದಿಟ್ಟಿತು? ಸಾವಿರಾರು ಜನ ಅದು ಎಷ್ಟೋ ಕೋಟಿ ರೂಪಾಯಿ ನಷ್ಟವನ್ನ ಮಾಡಿಕೊಂಡು ಹೈರಾಣಾಗುವಂತೆ ಮಾಡಿದಂಥ ಒಂದು ವಿಮಾನಯಾನ ಸಂಸ್ಥೆ ಹೇಗೆ ಆರಾಮಾಗಿದೆ? IndiGo ಪ್ರವರ್ತಕರು ಖರೀದಿಸಿದ ಐವತ್ತು ಕೋಟಿ ಚುನಾವಣಾ ಬಾಂಡ್ಗಳು ಮೋದಿ ಸರ್ಕಾರ ಮೌನವಾಗಿ ಉಳಿಯೋದಕ್ಕೆ ಕಾರಣ ಆಯ್ತಾ? ಒಂದು ವಿಮಾನಯಾನ ಸಂಸ್ಥೆ ತನ್ನ ಮಾರುಕಟ್ಟೆ ಪಾಲು ದ್ವಿಗುಣಗೊಳಿಸೋದಿಕ್ಕೆ ಪೈಲಟ್ಗಳನ್ನ ನಿದ್ರೆ ಇಲ್ಲದೆ ಹಾರೋದಿಕ್ಕೆ ಒತ್ತಾಯ ಮಾಡಿದ್ರೆ ಪ್ರಯಾಣಿಕರ ಸುರಕ್ಷತೆ ಯಾವ ಮಟ್ಟದಾಗಿರಬಹುದು? ಜಾಗತಿಕ ಸೂಪರ್ ಪವರ್ ಅಂತ ಹೇಳ್ಕೊಳ್ತಾ ಯು ಎಸ್ ಡಾಲರ್ಗೆ ಗುಲಾಮರಾಗಿರೋದು ಆತ್ಮನಿರ್ಭರ ಭಾರತ ಘೋಷಣೆ ಪೊಳ್ಳು ಅನ್ನೋದನ್ನ ಸೂಚಿಸೋದಿಲ್ವಾ? IndiGo ವಿಮಾನಗಳ ಸೇವೆಯಲ್ಲಿ ಆಗಿರುವಂತಹ ಭಾರೀ ದೊಡ್ಡ ಸಮಸ್ಯೆ ಹೇಗ್ ನಮ್ಮ ದೇಶದ ನಾಗರಿಕ ವಿಮಾನಯಾನ ಕ್ಷೇತ್ರದೊಳಗಿನ ಕೊಳೆತು ನಾರ್ತಾ ಇರುವಂತಹ ವ್ಯವಸ್ಥೆಯನ್ನ ಬಯಲು ಮಾಡಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನ ಎಲ್ಲೆಡೆಗೂ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ಈ ವಾರ ಭಾರತೀಯ ವಿಮಾನಯಾನ ವ್ಯವಸ್ಥಿತ ಘೋರ ವೈಫಲ್ಯವನ್ನ ಕಂಡಿತು. ಒಂದೇ ವಾರದಲ್ಲಿ ಸಾವಿರಾರು IndiGo ವಿಮಾನಗಳ ರದ್ದತಿಯು ದೇಶದ ಸಾರಿಗೆ ಜಾಲವನ್ನ ಅವ್ಯವಸ್ಥೆಗೆ ದೂಡ್ತು. ವಿಮಾನ ನಿಲ್ದಾಣಗಳಲ್ಲಿ ಅವ್ಯವಸ್ಥೆ ಇತ್ತು, ಪ್ರಯಾಣಿಕರು ಹೈರಾಣಾಗಿ ಹೋಗಿದ್ರು. ಅವರಲ್ಲಿ ಮದುವೆಗಳನ್ನ ತಪ್ಪಿಸ್ಕೊಂಡವರು, ಸಂದರ್ಶನಕ್ಕೆ ಹೋಗ್ಲಾರ್ದವರು, ಪರೀಕ್ಷೆಗೆ ತಲುಪೋದಿಕ್ಕಾಗದೇ ಇರೋರು ಎಲ್ಲರೂ ಇದ್ರು. ಇದೆಲ್ಲದಕ್ಕೂ ಕೇವಲ ರೋಸ್ಟರ್ ದೋಷ ಅಥವಾ ಹವಾಮಾನ ಕಾರಣ ಆಗಿರಲಿಲ್ಲ. ದೇಶದ ರಾಜಕೀಯ ಮತ್ತೆ ಕಾರ್ಪೊರೇಟ್ ಆರ್ಥಿಕತೆಯಲ್ಲಿನ ಹುಳುಕುಗಳು ಈ ಬಿಕ್ಕಟ್ಟಿನಿಂದ ಬಯಲಿಗೆ ಬಂದು ಅದು ಅನಿಯಂತ್ರಿತ ಏಕಸ್ವಾಮ್ಯದ ಪರಿಣಾಮ ಆಗಿತ್ತು. ನಿಯಂತ್ರಕ ಸಂಸ್ಥೆಗಳ ದುರ್ಬಲತೆ ಅಲ್ಲಿ ಎದ್ದು ಕಾಣ್ತು. ಒಂದು ಕಾಲದಲ್ಲಿ ಆರು ಅಥವಾ ಏಳು ತೀವ್ರ ಸ್ಪರ್ಧಿಗಳಿಂದ ತುಂಬಿದಂಥ ಭಾರತೀಯ ವಾಯುಯಾನ ಮಾರುಕಟ್ಟೆಯಲ್ಲಿ ಈಗ ಇರೋದು ಮುಖ್ಯವಾಗಿ ಇಬ್ಬರೇ. IndiGo ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಭಾರಿ ಬೆಳೆದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೆಂಟರಿಂದ ಮೂವತ್ತೊಂಬತ್ತು ಪರ್ಸೆಂಟ್ನಷ್ಟು ಮಾರುಕಟ್ಟೆ ಪಾಲಿನಿಂದ ಇವತ್ತು ಅದು ಸುಮಾರು ಅರವತ್ತೈದು ಪರ್ಸೆಂಟ್ ಅನ್ನ ವಶ ಮಾಡಿಕೊಂಡಿದೆ. ಇಲ್ಲಿ ಪರಿಣಿತರು ಹೇಳೋ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ IndiGo ಪೂರ್ತಿ ಆಕ್ರಮಿಸ್ಬಿಡ್ತು. ಅದು ವಿಮಾನ ಸ್ವಾಧೀನ ಮತ್ತೆ ಹಾರಾಟಗಳನ್ನ ಅಗಾಧವಾಗಿ ಹೆಚ್ಚು ಮಾಡ್ತು. ಐದು ವರ್ಷಗಳಲ್ಲಿ ಅದರ ಮಾರುಕಟ್ಟೆ ಪಾಲು ಬಹುತೇಕ ಈಗ ದ್ವಿಗುಣಗೊಂಡಿದೆ. ಆದ್ರೆ ಸುಮಾರು ಮುನ್ನೂರ ಐವತ್ತು ವಿಮಾನಗಳ ಸಮೂಹ ಹೊಂದಿರುವಂತಹ ಮತ್ತೆ ಇನ್ನೂ ನೂರಾರು ವಿಮಾನಗಳನ್ನ ಒಳಗೊಳ್ಳಲಿರುವ ಅದು ಅವುಗಳನ್ನ ಹಾರಿಸೋದಿಕ್ಕೆ ಅಗತ್ಯ ಪೈಲಟ್ಗಳನ್ನ ತರುವಲ್ಲಿ ವಿಫಲ ಆಯಿತು. ನಿರ್ಣಾಯಕ ಹಂತಗಳಲ್ಲಿ ನೇಮಕಾತಿಯನ್ನೇ ಅದು ಸ್ಥಗಿತಗೊಳಿಸ್ಬಿಡ್ತು. ಅಗತ್ಯವಾಗಿರುವಂತಹ ಪೈಲಟ್ಗಳನ್ನ ತರದೆ ಇರುವವರ ಮೇಲೇನೆ ಹೆಚ್ಚಿನ ಕೆಲಸದ ಹೊರೆಯನ್ನ ಹಾಕಿದೆ ಅಂತ ವರದಿಗಳು ಹೇಳ್ತವೆ. ಇದೇ ಹೊತ್ತಿನಲ್ಲಿ ಪೈಲಟ್ಗಳ ವಿಶ್ರಾಂತಿಗಾಗಿ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಅಂದ್ರೆ ಡಿಜಿಸಿಎ ಹಾರಾಟದ ಕರ್ತವ್ಯ ಸಮಯ ಮಿತಿ ಮಾನದಂಡಗಳನ್ನ ಜಾರಿಗೆ ತಂದಾಗ IndiGo ಬಣ್ಣ ಇಲ್ಲಿ ಬಯಲಾಗ್ತೊಡಗ್ತು. ನಾನ್ನೂರಿಂದ ಐನೂರು ಪೈಲಟ್ಗಳ ಕೊರತೆ ಇತ್ತು. ಟಾರ್ಮ್ಯಾಕ್ನಲ್ಲಿ ಎಷ್ಟೇ ಶತಕೋಟಿ ಡಾಲರ್ಗಳಷ್ಟು ವಿಮಾನಗಳನ್ನ ನಿಲ್ಲಿಸಿದ್ರೂ ಕೂಡ ರಾತ್ರೋರಾತ್ರಿ ಆ ಕೊರತೆಯನ್ನ ತುಂಬೋದಿಕ್ ಸಾಧ್ಯ ಆಗ್ಲಿಲ್ಲ. ಅದೇ ನಿಯಂತ್ರಕ ಬದಲಾವಣೆಗಳನ್ನ ಎದುರಿಸ್ತಾ ಇರುವಂತಹ ಟಾಟಾ ಒಡೆತನದ ವಿಮಾನಯಾನ ಸಂಸ್ಥೆ ಪೂರ್ವಭಾವಿಯಾಗಿ ತನ್ನ ವಿಮಾನ ವೇಳಾಪಟ್ಟಿಯನ್ನ ಕಡಿತಗೊಳಿಸ್ತು. ಸಂಖ್ಯೆಗಿಂತ ಸ್ಥಿರತೆಗೆ ಆದ್ಯತೆಯನ್ನ ನೀಡಿತು. ಆದ್ರೆ IndiGo ಆ ರೀತಿ ಮಾಡ್ಲಿಲ್ಲ. ಅದು ದುರಹಂಕಾರವನ್ನ ತೋರಿಸ್ತು ಅಂತ ಪರಿಣಿತರು ಹೇಳ್ತಾರೆ. ಇಲ್ಲಿ ತನಗೆ ಸರ್ಕಾರದಲ್ಲಿರುವಂತಹ ಜನರು ಗೊತ್ತು, ಹಾಗಾಗಿ ಪರಿಸ್ಥಿತಿಯನ್ನ ನಿಭಾಯಿಸಬಲ್ಲೆ ಅನ್ನುವಂಥ ಒಂದು ದುರಹಂಕಾರ ಅದಾಗಿತ್ತು. ಅದ್ರ ಬದಲು ದೈನಂದಿನ ಎರಡ್ ಸಾವಿರದ ಮುನ್ನೂರು ವಿಮಾನಗಳಲ್ಲಿ ಮುನ್ನೂರು ವಿಮಾನಗಳನ್ನ ಮೊದಲೇ ಕಡಿತಗೊಳಿಸಿದ್ರೆ ಈ ಬಿಕ್ಕಟ್ಟು ಸಂಭವಿಸ್ತಾನೆ ಇರಲಿಲ್ಲ ಅನ್ನೋದು ಪರಿಣಿತರ ವಾದ ಆಗಿದೆ. ಆದ್ರೆ ವಿಮಾನಗಳನ್ನ ಕಡಿತಗೊಳಿಸೋದು ಅಂತ ಅಂದ್ರೆ ಆದಾಯವನ್ನ ಕಡಿತಗೊಳಿಸೋದು ಅಂತ ಭಾವಿಸಿದಂತ IndiGo ಇಷ್ಟು ದೊಡ್ಡ ಬಿಕ್ಕಟ್ಟನ್ನ ಸೃಷ್ಟಿ ಮಾಡ್ಕೊಂಡು ಕೂತಿದೆ. ಹೇಳಲಾಗೋ ಪ್ರಕಾರ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಭಾರತದಲ್ಲಿನ ವಿಮಾನಯಾನ ಸಂಸ್ಥೆಗಳು ಒಟ್ಟು ಇಪ್ಪತ್ತೆರಡು ಶತಕೋಟಿ ಡಾಲರ್ ಅಂದ್ರೆ ಸುಮಾರು ಒಂದು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿ ನಷ್ಟ ಕಂಡಿವೆ. ಆಕಾಶ ಏರ್ನಂತಹ ಹೊಸ ವಿಮಾನಯಾನ ಸಂಸ್ಥೆಗಳು ಕೂಡ ಕೇವಲ ಎರಡು ವರ್ಷಗಳಲ್ಲಿ ನಾಲ್ಕು ಸಾವಿರ ಕೋಟಿ ನಷ್ಟ ಕಂಡಿವೆ. ಟಾಟಾ ಸಂಸ್ಥೆ ಏರ್ ಇಂಡಿಯಾವನ್ನ ಸ್ವಾಧೀನಪಡಿಸಿಕೊಂಡಾಗ್ನಿಂದ ಮೂವತ್ತು ಸಾವಿರ ಕೋಟಿಗಿಂತ ಹೆಚ್ಚಿನ ನಷ್ಟವನ್ನ ಕಂಡಿರೋದಾಗಿ ವರದಿಯಾಗಿದೆ. ಆದ್ರೆ IndiGo ಮಾತ್ರನೇ ಏಕೈಕ ಲಾಭದಾಯಕ ಸಂಸ್ಥೆಯಾಗಿದೆ. ಆದ್ರೆ ಆ ಲಾಭದಾಯಕತೆ ಏಕಸ್ವಾಮ್ಯದ ಮೇಲ್ ನಿಂತಿರೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಪೈಪೋಟಿನೇ ಇಲ್ಲವಾದಾಗ ವಿಮಾನ ದರಗಳು ನಲವತ್ತು ಪರ್ಸೆಂಟ್ ಹೆಚ್ಚಾದವು. ಭಾರತೀಯ ಮಧ್ಯಮ ವರ್ಗದ ಗ್ರಾಹಕರು ದೆಹಲಿ ಮುಂಬೈ ರಿಟರ್ನ್ ಟಿಕೆಟ್ಗಾಗಿ ಸಿಕ್ಕಾಪಟ್ಟೆ ಪಾವತಿಸ್ತಾ ಇದ್ದಾರೆ ಅಂತ ಹೇಳಲಾಗುತ್ತೆ. ಅಷ್ಟಾದ ಮೇಲೂ ಕೂಡ IndiGo ತನ್ನ ಸೇವೆಯನ್ನು ಸರಿಯಾಗಿ ನೀಡೋದಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಕಾಣೋದು ನಿಯಂತ್ರಕ ವ್ಯವಸ್ಥೆಯ ಸ್ಪಷ್ಟ ವೈಫಲ್ಯ. ಇದು ಡಿಜಿಸಿಎ ಕಾಗದದ ಹುಲಿ ಹಾಗೆ ಕಾಣುತ್ತೆ. ಯಾಕಂದ್ರೆ ವಿಮಾನಯಾನ ವಲಯದಲ್ಲಿನ ಪ್ರಮುಖ ನಿರ್ಧಾರಗಳನ್ನ ಸರ್ಕಾರ ತೆಗೆದುಕೊಳ್ಳುತ್ತೆ ಇಲ್ಲಿ. ಹಾಗಾಗಿ ನಿಯಂತ್ರಕ ಸಂಸ್ಥೆ ಸ್ವಾಯತ್ತ ಅಲ್ಲ, ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಪ್ರಧಾನಿ ಕಚೇರಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದೆ. ಅಧಿಕಾರದ ಈ ಕೇಂದ್ರೀಕರಣ ಹಿತಾಸಕ್ತಿ ಸಂಘರ್ಷವನ್ನ ಸೃಷ್ಟಿ ಮಾಡುತ್ತೆ. ಇಲ್ಲಿ ಸರ್ಕಾರನೇ ಅಂತಿಮ ಮಧ್ಯಸ್ಥಗಾರನಾಗಿದ್ರೆ ಪ್ರಯಾಣಿಕರ ಹಕ್ಕುಗಳಿಗಿಂತ ಕಾರ್ಪೊರೇಟ್ ಲಾಭಿಗೆನೆ ಆದ್ಯತೆಯನ್ನು ನೀಡಲಾಗುತ್ತೆ. ಕಾರ್ಪೊರೇಟ್ ಮಂಡಳಿಗಳಲ್ಲಿ ರಾಜಕೀಯವಾಗಿ ಸಂಪರ್ಕ ಹೊಂದಿರುವಂತಹ ವ್ಯಕ್ತಿಗಳೇ ಇರೋದು ಪರಿಸ್ಥಿತಿ ಮತ್ತಷ್ಟು ಹದಗೆಡೋದಕ್ಕೆ ಕಾರಣ ಆಗುತ್ತೆ. IndiGo ಮಾರುಕಟ್ಟೆಯ ಅರವತ್ತೈದು ಪರ್ಸೆಂಟ್ ಅನ್ನ ನುಂಗಿ ಹಾಕಿರುವಾಗ ಯಾವುದೇ ಆರ್ಥಿಕತೆಗೆ ಅನಾರೋಗ್ಯಕರವಾದಂತಹ ಈ ಏಕಸ್ವಾಮ್ಯವನ್ನ ಸೃಷ್ಟಿ ಮಾಡಿದಾಗ ಭಾರತದ ಸ್ಪರ್ಧಾ ಆಯೋಗ ಇಲ್ಲಿ ಮೌನವಾಗಿ ಕುಳಿತಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಯುರೋಪ್ನಲ್ಲಿ ಸ್ಪರ್ಧಾ ಆಯೋಗ ಉಲ್ಲಂಘನೆಗಳಿಗಾಗಿ ಗೂಗಲ್ನಂತಹ ತಂತ್ರಜ್ಞಾನ ದೈತ್ರ ಮೇಲೆಯೂ ಕೂಡ ಕಠಿಣ ಕ್ರಮವನ್ನು ಕೈಗೊಳ್ತಾ ಇದೆ. ಭಾರತದಲ್ಲಿ ಮಾತ್ರ IndiGo ಮತ್ತೆ ಏರ್ ಇಂಡಿಯಾದ ಡ್ಯುಪೋಲಿಗೆ ಅವಕಾಶ ಆಗಿದೆ. ಹೀಗಾಗಿ ಒಂದು ಕಂಪನಿ ವಿಫಲ ಆದ್ರೆ ಗ್ರಾಹಕರಿಗೆ ಯಾವುದೇ ಪರ್ಯಾಯಗಳಿಲ್ಲ. ಈ ಬಿಕ್ಕಟ್ಟಿನ ಸಂದರ್ಭದಲ್ಲಿ ರಾಜಕೀಯ ವರ್ಗದ ಮೌನ ಅಂತೂ ಭಯಂಕರವಾಗಿದೆ.
ಸಾವಿರಾರು ನಾಗರಿಕರು ವಿಮಾನ ನಿಲ್ದಾಣಗಳಲ್ಲಿ ಸಿಲುಕು ಹಾಕೊಂಡಿರುವಾಗ ರಾಜಕೀಯದವರಲ್ಲಿ ಆಕ್ರೋಶನೇ ಇಲ್ಲವಾಗಿದೆ. ಯಾಕೆ ಹೀಗೆ ಅಂತ ಅಂದ್ರೆ ಅದಕ್ಕೆ ಕಾರಣ IndiGo ಖರೀದಿ ಮಾಡಿದಂಥ ಚುನಾವಣಾ ಬಾಂಡ್ಗಳು ಅಂತ ವಿಶ್ಲೇಷಣೆಗಳು ಹೇಳ್ತಾ ಇವೆ. ಇಂಡಿಗೋದ ಪ್ರವರ್ತಕರು ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನ ಖರೀದಿ ಮಾಡಿದ್ದಾರೆ ಅಂತ ಪರಿಣಿತರು ಹೇಳಿದ್ದಾರೆ. ನಿಯಂತ್ರಕ ಸಂಸ್ಥೆ ತಾನು ನಿಯಂತ್ರಿಸಬೇಕಾಗಿರುವಂತಹ ಕಂಪನಿ ತನ್ನ ರಾಜಕೀಯ ಯಜಮಾನರಿಗೆ ಪ್ರಮುಖ ದಾನಿ ಅಂತ ಗೊತ್ತಾದಾಗ ಅದು ಅಸಹಾಯಕ ಆಗುತ್ತೆ. ಕಂಪನಿಯೊಂದರ ಹಣಬಲದ ಮುಂದೆ ಅದನ್ನ ನಿಯಂತ್ರಿಸಬೇಕಾದಂತಹ ಸಂಸ್ಥೆಯ ಸಾಮರ್ಥ್ಯ ಅಲ್ಲಿ ದುರ್ಬಲಗೊಳ್ಳುತ್ತೆ. ಇದು ಕ್ರೋನಿ ಕ್ಯಾಪಿಟಲಿಸಂನ ಪರಿಣಾಮವಾಗಿದೆ ಅಂತ ತಜ್ಞರು ವಾದ ಮಾಡ್ತಾರೆ. ವರ್ಷಗಳಿಂದ IndiGo ತನ್ನ ಬ್ರ್ಯಾಂಡ್ ಅನ್ನ ಸಮಯ ಪಾಲನೆಯ ಪ್ರಬಲ ಭರವಸೆಯ ಮೇಲೆ ನಿರ್ಮಿಸಿದೆ. ಆದ್ರೆ ಆ ಭರವಸೆ ಒಂದೇ ವಾರದಲ್ಲಿ ಇಲ್ಲವಾಗಿ ಹೋಗಿದೆ. ಸ್ಪರ್ಧಾತ್ಮಕ ಮಾರುಕಟ್ಟೆಯಲ್ಲಿ ಈ ಪ್ರಮಾಣದ ವೈಫಲ್ಯ ಏನಾದ್ರೂ ಆದ್ರೆ ಪ್ರಯಾಣಿಕರೆಲ್ಲರೂ ಪೈಪೋಟಿಯಲ್ಲಿರುವಂತಹ ಮತ್ತೊಂದು ವಿಮಾನಯಾನ ಸಂಸ್ಥೆ ಕಡೆ ಹೋಗ್ತಾ ಇದ್ರು. ಆದ್ರೆ ಏಕಸ್ವಾಮ್ಯ ಇರುವಲ್ಲಿ ಅವರೇ ಈಗ ಒತ್ತೆಯಾಳಾಗ್ಬಿಟ್ಟಿದ್ದಾರೆ. ಇವತ್ತು ಎಷ್ಟೇ ಆಕ್ರೋಶ IndiGo ಬಗ್ಗೆ ಇದ್ರೂ ಕೂಡ ನಾಳೆ ಇನ್ಯಾವ ವಿಮಾನವೂ ಕೂಡ ಇಲ್ಲ ಅಂತ ಆದಾಗ ಮತ್ತೆ ಅದ್ರ ವಿಮಾನಗಳನ್ನೇ ಹಾರಿಸ್ಬೇಕಾಗತ್ತೆ. ಇದು IndiGo ಸಂಸ್ಥೆಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಅದು ತನ್ನ ಏಕಸ್ವಾಮ್ಯದ ಬಲದಿಂದ ಸರ್ಕಾರವನ್ನ, ಗ್ರಾಹಕರನ್ನ ಮಾತ್ರ ಅಲ್ಲ, ತನ್ನ ಉದ್ಯೋಗಿಗಳನ್ನು ಕೂಡ ಇಲ್ಲಿ ಶೋಷಿಸ್ತಾ ಇದೆ. IndiGo ಹೇಗೆ ತನ್ನ ಉದ್ಯೋಗಿಗಳನ್ನ ಗೋಳ್ ಹೊಯ್ಕೊಳ್ತಾ ಇದೆ, ಶೋಷಿಸ್ತಾ ಇದೆ ಅಂತ ಅದ್ರ ಉದ್ಯೋಗಿನೇ ಬರೆದಿರುವಂತಹ ಒಂದು ಭಾವನಾತ್ಮಕ ಪತ್ರ ಈಗ ಬಯಲು ಮಾಡಿದೆ. ವಿಮಾನಗಳು ರದ್ದಾದಾಗ, ತೀರಾ ವಿಳಂಬ ಆದಾಗ ಏರ್ಪೋರ್ಟ್ಗಳಲ್ಲಿ ಪ್ರಯಾಣಿಕರಿಂದ ಬೈಗಳ ಹಲ್ಲೆ ಎದುರಿಸುವವರು ಕೆಳಹಂತದ ಸಿಬ್ಬಂದಿಗಳೇ ಆಗಿರ್ತಾರೆ. ತಮ್ಮ ಕಂಪನಿಯ ಬಾಸ್ಗಳು ಲಾಭವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ತೆಗೆದುಕೊಳ್ಳುವಂತಹ ನಿರ್ಧಾರಗಳಿಗೆ ಪಾಪ ಈ ಬಡಪಾಯಿ ಉದ್ಯೋಗಿಗಳು ಇಲ್ಲಿ ಬೆಲೆಯನ್ನು ತೆರಬೇಕಾಗ್ತಾ ಇದೆ. ಅವರ ನಿಯಂತ್ರಣದಲ್ಲಿ ಇಲ್ಲದಂಥ ವಿಷಯಕ್ಕೆ ಅವರು ಆಕ್ರೋಶಿತ ಪ್ರಯಾಣಿಕರಿಂದ ಕೆಟ್ಟ ಪದಗಳನ್ನ, ಕೆಲವೊಮ್ಮೆ ದೈಹಿಕ ದಾಳಿಯನ್ನು ಕೂಡ ಎದುರಿಸಬೇಕಾಗ್ತಾ ಇದೆ. ಇಲ್ಲಿ ಹಣ ಕೊಟ್ಟು ಪ್ರಯಾಣಿಸುವಂತ ಜನರು ಕೂಡ ಬಲಿಪಶುಗಳು, ಜೀವನೋಪಾಯಕ್ಕಾಗಿ ದುಡಿಯುವಂತ ಸಿಬ್ಬಂದಿಗಳು ಕೂಡ ಬಲಿಪಶುಗಳು. ಮೇಲೆ ಕೂತ್ಕೊಂಡು ತಮ್ಮ ಮರ್ಜಿಯನ್ನ ಚಲಾಯಿಸುವಂತ ಧಣಿಗಳು ಮಾತ್ರನೇ ಯಾವುದೇ ಶಿಕ್ಷೆಗೊಳಗಾಗುವಂತ ಸಾಧ್ಯತೆ ತೀರಾ ಅಂದ್ರೆ ತೀರಾ ಕಡಿಮೆ. ಈ ಕಾರ್ಪೊರೇಟ್ ಕಪಿಮುಷ್ಟಿ ಅಂತ ಅಂದ್ರೆ ಎಂಥದ್ದು ಅನ್ನೋದಕ್ಕೆ ಇದು ಖಂಡಿತವಾಗಿಯೂ ಒಂದು ಭಯಾನಕ ಉದಾಹರಣೆಯಾಗಿ ನಿಲ್ಲುತ್ತೆ. ವೀಕ್ಷಕರ ಕುರಿತಾಗಿ ನೀವೇನ್ ಹೇಳ್ತೀರಿ, ನಿಮ್ಗೇನ್ ಅನ್ಸುತ್ತೆ, ಏನ್ ಅಭಿಪ್ರಾಯ ಇದೆ ನಿಮ್ಗೆ, ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.